ಮಂಚೇನಹಳ್ಳಿ ತಾಲೂಕಿನ ಬ್ರಹ್ಮದೇವರ ದೇವಾಲಯ ಬಳಿ ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿರುವ ಗೋಮಾಳ ಜಮೀನಿನಲ್ಲಿ ರಸ್ತೆ ನಿರ್ಮಾಣ ಮಾಡಲು ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಸಿಕ್ಕಿದ್ದು, ಈ ರಸ್ತೆ ಮಾಡುವ ಉದ್ದೇಶ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಎಂದು ತಿಳಿದು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಸಂಘದ ಎಂಆರ್ ಲಕ್ಷ್ಮೀನಾರಾಯಣ್ ಮಾತನಾಡಿ, ಮಂಚೇನಹಳ್ಳಿ ನೂತನ ತಾಲೂಕಾಗಿದ್ದು ಈ ಭಾಗದ ರೈತರು ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾರೆ. ಆದರೆ ಕೆಲ ಬಲಾಢ್ಯರು ರೈತ ಎಂದು ಹೇಳಿಕೊಂಡು ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡಲು ಹೊರಟಿದ್ದಾರೆ. ಗಣಿಗಾರಿಕೆಗೆ ಅನುಮತಿ ದೊರಕಿ ಗಣಿಗಾರಿಕೆ ಆರಂಭವಾದರೆ ಸುತ್ತಮುತ್ತಲಿನ ಪರಿಸರ, ಪ್ರಾಣಿ ಪಕ್ಷಿಗಳಿಗೆ, ಬೆಳೆಗಳು, ಮನುಷ್ಯರ ಮೇಲೆ ವಿಪರೀತ ಪರಿಣಾಮ ಎದುರಾಗಲಿದ್ದು, ಕೂಡಲೇ ನಿಲ್ಲಿಸದಿದ್ದರೆ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ಮಾತನಾಡಿ, ಜಿಲ್ಲಾಧಿಕಾರಿ ಮತ್ತು ತಾಲೂಕು ಅಧಿಕಾರಿ ರಸ್ತೆಗೆ ಅನುಮೋದನೆ ನೀಡಿದ್ದು, ರೈತರು ಯಾವುದೇ ರಸ್ತೆ ಅಥವಾ ಸಮಸ್ಯೆ ಕುರಿತು ಮನವಿ ಮಾಡಿದರೆ ತಿಂಗಳಾನುಗಟ್ಟಲೆ ಕಚೇರಿ ಸುತ್ತ ಅಲಿಸುತ್ತಾರೆ. ಆದರೆ ಈ ರಸ್ತೆ ನಿರ್ಮಾಣ ಮಾಡಲು ಕೇವಲ ನಾಲ್ಕು ದಿನಗಳಲ್ಲಿ ಅನುಮತಿ ನೀಡಿದ್ದಾರೆ. ಇವರ ನಡೆ ಅನುಮಾನದಿಂದ ಕೂಡಿದ್ದು ಕೂಡಲೇ ರಸ್ತೆ ನಿಲ್ಲಿಸಬೇಕೆಂದು ಆಗ್ರಹಿಸಿದರು. ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ರವಿಕುಮಾರ್ ಅವರ ಜಮೀನಿದ್ದು, ಅವರಿಗೆ ಯಾವುದೇ ಮಾಹಿತಿ ನೀಡದೆ ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ. ಅದನ್ನು ಕೇಳಲು ಹೋದರೆ ಪೊಲೀಸರಿಂದ ಬೆದರಿಕೆ ಒಡ್ಡುತ್ತಿದ್ದಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಕೂಡಲೇ ರಸ್ತೆ ನಿರ್ಮಾಣ ನಿಲ್ಲಿಸಲು ತಹಸೀಲ್ದಾರ್ಗೆ ಮನವಿ ಮಾಡಿದರು. ಈ ವೇಳೆ ತಹಸೀಲ್ದಾರ್ ದೀಪ್ತಿ ಮಾತನಾಡಿ, ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಜಿಲ್ಲಾಧಿಕಾರಿಯವರು ಸಾರ್ವಜನಿಕರಿಗಾಗಿ ರಸ್ತೆ ನಿರ್ಮಿಸಲು ಅನುಮತಿ ಕೊಟ್ಟಿದ್ದಾರೆ. ಸ್ಥಳ ಗುರುತಿಸಿ ಇಒ ಮತ್ತು ಪಂಚಾಯಿತಿಯವರಿಗೆ ಒಪ್ಪಿಸಿರುವುದಾಗಿ ಹೇಳಿದರು. ಈ ರಸ್ತೆ ಬಿಟ್ಟು ಬೇರೆ ರಸ್ತೆಯಲ್ಲಿ ಕಾಮಗಾರಿ ನಡೆಯುತ್ತಿದೆ ಎಂದು ಗ್ರಾಮಸ್ಥರು ದೂರು ನೀಡಿದ್ದಾರೆ. ಇದನ್ನು ತಿಳಿದ ತಕ್ಷಣ ಇಲಾಖೆ ಸಿಬ್ಬಂದಿ ಮತ್ತು ಪೊಲೀಸರನ್ನು ಕಳಿಸಿ ಕೂಡಲೇ ಆ ಕೆಲಸ ನಿಲ್ಲಿಸಿದ್ದೇವೆ. ಕಲ್ಲು ಗಣಿಗಾರಿಕೆ ಯಾವುದೇ ಅನುಮತಿ ನೀಡಿಲ್ಲ ಎಂದು ತಿಳಿಸಿದರು.
ಮಂಚೇನಹಳ್ಳಿ ಹಳ್ ಗ್ರಾಮದ ನೂರ ಎಂಬತ್ತೆಂಟು ಸರ್ವೆ ನಂಬರಲ್ಲಿ ಜಿಲ್ ಮಾನ್ಯ ಜಿಲ್ಲಾಧಿಕಾರಿಗಳು ಸಾರ್ವಜನಿಕ ಹಿತದೃಷ್ಟಿಯಿಂದ ಒಂದು ರಸ್ತೆಯನ್ನು ನಿರ್ಮಿಸಲು ಸೂಚನೆ ಕೊಟ್ಟಿರ್ತಾರೆ. ಅದರಂತೆ ಅದಾದ್ಮೇಲೆ ನಾವು ಕ್ರಮ ವಹಿಸಿ ಗುರುತಿಸಿ ನಾವು ಇ ಅವರು ಅವ್ರಿಗೆ ಪಂಚಾಯತಿರವ್ರಿಗೆ ಆಲ್ರೆಡಿ ಒಪ್ಸಿರ್ತೀವಿ. ಅದಾದ ನಂತರ ಇವತ್ತು ಗ್ರಾಮಸ್ಥರೆಲ್ಲ ಬಂದು ಆ ರಸ್ತೆ ಅಲ್ಲದಿರ ಬೇರೆ ರಸ್ತೆಯಲ್ಲಿ ಕಾರ್ಯ ನಡೀತಿದೆ, ಜೆ ಸಿ ಬಿ ತಂದು ಕೆಲಸ ನಿರ್ವಹಿಸ್ತಿದ್ದಾರೆ ಅಂತ ನಮ್ಗೆ ಇವಾಗ ಗೊತ್ತಾಗಿದೆ. ತಿಳಿದು ಬಂದಿದ ತಕ್ಷಣ ನಾವು ನಮ್ಮ ಸಿಬ್ಬಂದಿಗಳನ್ನ ಆರ್ ಐ ಹಾಗೂ ಸರ್ವೇಯರು ಹಾಗೂ ಪೊಲೀಸ್ ಇಲಾಖೆಯೊಂದಿಗೆ ಆ ಸರ್ವೆ ನಂಬರ್ಗೆ ಹೋಗಿ ಏನ್ ನಡೀತಿದೆ ಅಂತ ವಾಸ್ತವಾಂಶವನ್ನು ನೀಡಿ ಅಂತ ಇವಾಗ ಸೂಚನೆ ನೀಡಿದೀವಿ. ಈ ಸೂಚನೆ ನೀಡಿದಂತೆ ಅವರು ಇವಾಗ ತೆರಳುತ್ತಿದ್ದಾರೆ ಆ ಜಾಗಕ್ಕೆ. ಸ್ಪಾಟ್ ವಿಸಿಟ್ ಮಾಡಿದ ತಕ್ಷಣ ಅಲ್ಲಿ ಏನ್ ನಡೀತಿದೆ ಅಂತ ಒಂದು ರಿಪೋರ್ಟ್ ಕೊಟ್ಟರೆ ನಾವು ಅದನ್ನ ಮುಂದಿನ ಕ್ರಮಕ್ಕೆ ಏನ್ ಮಾಡ್ಬೋದು ಅಂತ ನೋಡಿ ವಿಚಾರಿಸ್ತೀವಿ.
ಒಟ್ಟಾರೆಯಾಗಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಕ್ರಮ ನೋಡಿದರೆ ಬಲಾಢ್ಯರಿಗೆ ಮಣಿದು ರಸ್ತೆ ನಿರ್ಮಾಣ ಮಾಡಲು ಮುಂದಾಗಿದೆಯೇ ಎಂಬ ಅನುಮಾನ ಮೂಡುತ್ತಿದೆ. Shashikiran S, C T V news.